ಅವರು ಒಂದು ಮಾತು ಹೇಳಿದರು ನಿನ್ನೆ ಮೊನ್ನೆ ಏನಂತ ಅಂದರೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ರೀತಿಯಲ್ಲಿ ಇಲ್ಲ ಹಾ ಅಲ್ಲೋ ನೀವೇ ಹೇಳುತ್ತಲ್ವ ಅಲ್ಲಲ್ಲ ನಾನು ಅದು

ಹಂಗಿಲ್ಲ ಹಾಗಂತೇಳಿ ನಾನೇನು ಬದಲಾವಣೆ ಆಗಿಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಇಂದ ಹದಿನೆಂಟವರೆಗಿದ್ದಾಗೇನೆ ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ ಎಂಬತ್ತಾರನೇ ಎಂಬತ್ಮೂರನೇ ಇಶ್ಯೂನಲ್ಲೇ ಮೊದಲನೇ ಸಾರಿ ಎಮ್ ಎಲ್ ಎ ಆಗಿ ಬಂದೆ ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟರ್ ಅದೇ ಈಗ ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ಯತ್ನಾಳ್ ಅವ್ರೆ ನಾನು ಅವತ್ತು ಹೆಂಗಿದ್ದೆ ಎಂಬತ್ಮೂರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ ಎಂಬತ್ಮೂರರಿಂದ ಹೇಗಿದ್ದೆ ಈಗ ಎಂಬತ್ನಾಲ್ಕರಿಂದ ಹೆಂಗ ಇಲ್ಲಿ ಮಿನಿಸ್ಟರ್ ಇದೆ ಹಾಗೇನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಬದಲಾವಣೆ ಆಗಿಲ್ಲ ನೀವು ನಿಮ್ ಕಡೆ ಚಪ್ಪಾಳೆನೆ ಜೋರ್ ಬರ್ತಾ ಇಲ್ಲ ಅರ್ಥಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ ನಿಮ್ಮ ಮಾತಿಗೆ ಅಲ್ಲ ಸರ್ ಒಂದೇ ನಿಮಿಷ ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು ನಿಮಗೆ ತಟ್ಟಿದ್ದು ಸಾರ್ ಹಳ್ಗೆ ತಟ್ಟಿದ್ದು ಅದೇ ಒಂದೇ ಸನ್ಮಾನ ಮುಖ್ಯಮಂತ್ರಿ ಹೇಳ ನೋಡಾಕ ಹೆಂಗಿದ್ರಿ ಹಂಗ ಅದರಿ ಆದ್ರ ಸ್ವಭಾವ್ದಾಗ ಹಂಗಿಲ್ಲ ಅಂತ ನಾವು ಹೇಳಾಕತ್ತೇವಿ ಆ ಜಿಗಟದನ ಎ ಸಿ ಪಾರ್ಟಿಲ್ರಿ ನೀವು ನಮ್ ಜೊತೆಲೆ ಇದ್ದವ್ರು ಸುಮ್ಮನಿ ಆ ಕುತ್ಕೊಳಿಯಪ್ಪ ನಾ ಏನಾರ ಅಂದ್ ಕೂಡಲೆ ನನ್ಗೆ ಅದೇ ಹೊಡಿತು ಸರ್ ನಿಮ್ಮನು ನೋಡಿದೀನಿ ನೀವು ಕೂತ್ಕೊಳಿರಿ ನಮ್ಮ ಜೊತೆ ಇದ್ದವ್ರು ಅಲ್ಲ ನೀವು ಓ ಸ ಹಾ ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ ಯಾರು ಅಪ್ಪಾಜಿ ಏನಬಾರದು ಅಂತ ಹೇಳಿದ್ರಲ್ಲ ಅದು ನಮ್ಮ ಯಾರು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ ನರೇಂದ್ರ ಮೋದಿ ಅವರು ಅದಕ್ಕೆ ನಾ ಹೇಳಿದ್ದು ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು ಕಾಲು ಹಿಡಿದು ಕಾಲು ಮುಟ್ಟುದು ನಾವು ಯಾರಿಗಾದ್ರೂ ಅಪ್ಪಾಜಿ ನಮ್ಮ ನಾವು ಯಾರಿಗ ಹುಟ್ಟಿರ್ತೀವ್ರ ಗಟ್ಟೆ ಯು ಆರ್ ಅಬ್ಸುಟ್ಲಿ ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಯು ಆರ್ ಅಬ್ಸುಲ್ಯೂಟ್ಲಿ ಕರೆಕ್ಟ್ ಯಾರು ನಮ್ಮನ್ನ ತಂದೆ ಅಂತ ನಾವು ಕರಿತೀವಿ ಅವ್ರಿಗೆ ಅಪ್ಪಾಜಿ ಅಂತಂದ್ರೆ ಸರಿಯಾಗಿದೆ ವಯಸ್ಸಾದವರಿಗೆ ಗೌರವ ಕೊಡಬೇಕು ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕು ಅವರ ಸಾಧನೆಗಳಿಗೆ ಗೌರವ ಕೊಡಬೇಕು ಅವರ ಸಮಾಜಮುಖಿಯಾದಂಥ ಕೆಲಸಕ್ಕೆ ಗೌರವ ಕೊಡಬೇಕು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಗೌರವ ಕೊಡಬಾರ್ದು ಅಂತ ನಾನು ಹೇಳಲ್ಲ ಗೌರವ ಕೊಡಲೇಬೇಕು pred iz priti slebe.